ನಮಸ್ಕಾರ ವೀಕ್ಷಕರೇ, ಈ ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಐವತ್ತೇಳು. ಲೇಖಕರು ಕೈಸರ್ ಜಹಾ. ಪ್ರಶಾಂತ್ ಊಟಕ್ಕೆ ಮನೆಗೆ ಬರುವನು. ಬಂದವನು ತನ್ನ ತಾಯಿಯ ಬಳಿ ಅನುಜಾಳ ಬಗ್ಗೆ ಕೇಳಿದಾಗ ಆಕೆ ಬೆಳಗ್ಗೆಯೇ ಹೋದಳು, ಅದೇನೋ ತುಂಬ ಅರ್ಜೆಂಟಿನಲ್ಲಿ ಇದ್ದಳು, ಇನ್ನೂ ಬಂದಿಲ್ಲ ಎಂದು ಹೇಳುವರು. ಪ್ರಶಾಂತ್ಗೆ ಸ್ವಲ್ಪ ಭಯವಾಗುವುದು. ಅನುಜ ಬೆಂಗಳೂರಿಗೇನಾದರೂ ಹೋಗಿರಬಹುದೇ ಎಂದು ಯೋಚಿಸುವನು. ಮತ್ತೆ ಮತ್ತೆ ಅವಳಿಗೆ ಕಾಲ್ ಮಾಡುವನು. ಫೋನ್ ಸ್ವಿಚ್ ಆಫ್ ಎಂದು ಬರುವುದು. ಇನ್ನೂ ಭಯಗೊಂಡವನು, ಅನು ಎಂತಹ ಕೆಲಸ ಮಾಡಿದ್ದೀಯಾ, ಹೋಗುವ ಹಾಗಿದ್ದರೆ ನನಗೆ ಹೋ ಹೇಳಿ ಹೋಗಬೇಕಿತ್ತು ತಾನೆ, ಈಗ ಫೋನ್ ಬೇರೆ ಆಫ್ ಬರುತ್ತಿದೆ, ಏನು ಮಾಡಲಿ ನಾನು ಎಂದು ಕೈ ಕೈ ಹಿಸುಕಿಕೊಳ್ಳುತ್ತಾ ರೂಮಿನಲ್ಲಿ ಓಡಾಡುವನು. ಸನತ್ ಅವನ ಬಳಿ ಬಂದು ಹೋದರೂ ಅವನಿಗೆ ಅನುಜಾಳದೇ ಚಿಂತೆಯಾಗಿರುವುದು. ತನಗೆ ತಲೆನೋವು, ಆಫೀಸಿಗೆ ಬರಲು ಆಗಲ್ಲ ಎಂದು ಪವನ್ಗೆ ಕಾಲ್ ಮಾಡಿ ಹೇಳಿದವನು ಫೋನ್ ಹಿಡಿದುಕೊಂಡೇ ಕೂರುವನು. ಕುಳಿತಿದ್ದವನಿಗೆ ಅಲ್ಲಿಯೇ ನಿದ್ರೆ ಆವರಿಸುವುದು. ತುಂಬ ಸಮಯ ಮಲಗಿದ್ದವನಿಗೆ ಸಮಯದ ಅರಿವೇ ಆಗುವುದಿಲ್ಲ. ಎಚ್ಚರವಾದಾಗ ಆರು ಗಂಟೆ ಆಗಿರೋದು. ಸಮಯ ನೋಡಿದವನು ಅನುಜ ಇನ್ನೂ ಬಂದಿಲ್ಲ, ಕತ್ತಲಾಗುತ್ತಾ ಬರುತ್ತಿದೆ, ಏನು ಮಾಡಲಿ ಎಂದು ಯೋಚಿಸಿದವನು ಎಲ್ಲಿಯಾದರೂ ಸುಳಿವು ಸಿಗುವುದೇ ನೋಡೋಣ ಎಂದು ದಡದಡನೆ ಮೆಟ್ಟಿಲುಗಳನ್ನು ಇಳಿದು ಬಂದು ಹೊರ ಹೋಗುವಾಗ ಅನುಜ ನಗುತ್ತಾ ಒಳಬರುವಳು. ಅವಳನ್ನು ನೋಡಿದ ಪ್ರಶಾಂತ್ ಅಪ್ಪಿಕೊಂಡವನು, ಅನು ಎಲ್ಲಿಗೆ ಹೋಗಿದ್ದೆ, ನನಗೆ ಎಷ್ಟು ಭಯ ಆಯಿತು ಗೊತ್ತಾ, ಹೇಳಿ ಹೋಗಬೇಕು ತಾನೇ, ನಿನ್ನ ಫೋನ್ ಎಲ್ಲಿ, ಅದಕ್ಕೆ ನಾನು ಎಷ್ಟು ಕರೆ ಮಾಡಿದ್ದೆ ನೋಡು ಎಂದು ಒಂದೇ ಸಮನೆ ಕೇಳಿದಾಗ ಹಾಲಿನಲ್ಲಿ ಯಾರಾದರೂ ಇದ್ದಾರಾ ಎಂದು ನೋಡುವಳು. ಯಾರೂ ಇಲ್ಲದಿದ್ದನ್ನು ನೋಡಿ ಪ್ರಶಾಂತ್ ರೂಮಿಗೆ ನಡೆಯಿರಿ, ಎಲ್ಲವನ್ನು ಹೇಳುತ್ತೇನೆ ಎಂದು ಅವನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುವಳು. ಸಂಜೆಯ ಸಮಯ ಆದ ಕಾರಣ ಮಕ್ಕಳು ಮಮತಾರವರ ಜೊತೆ ಮಲಗಿದ್ದರು. ದೀಪ್ತಿ ಸಹ ತನ್ನ ಮಗುವಿನ ಜೊತೆ ಮಲಗಿರುವಳು. ಅನು ರೂಮಿಗೆ ಹೋದವಳು ತನ್ನ ಬ್ಯಾಗನ್ನು ಇಟ್ಟು ಮಂಚದ ಮೇಲೆ ಕುಳಿತವಳು ಪ್ರಶಾಂತನನ್ನು ತನ್ನ ಮುಂದೆ ಕೂರಿಸಿಕೊಂಡು, ಪ್ರಶಾಂತ್, ಫೋನ್ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿದೆ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಸುಹಾಸ್ ಮನೆಗೆ, ಅಲ್ಲ ಅದು ಮನೆಯಲ್ಲ ಬಂಗಲೆಗೆ, ಆದರೆ ಒಳಗಡೆ ಹೋಗೋಕೆ ಆಗಲಿಲ್ಲ ಎಂದು ಹೇಳುವಳು.
ಅನು, ನಿನಗೇನು ಹುಚ್ಚು ಹಿಡಿದಿದೆಯಾ? ಒಬ್ಬಳೇ ಅಷ್ಟು ದೂರ ಹೋಗಿ ಬಂದಿದ್ದೀಯಲ್ಲ, ಏನಾಗಿದೆ ನಿನಗೆ? ಏನಾದರೂ ಹೆಚ್ಚು ಕಮ್ಮಿ ಆಗಿರುತ್ತಿದ್ದರೆ ಏನು ಮಾಡಬೇಕಾಗಿತ್ತು ಎಂದು ಕೇಳಿದಾಗ ಪ್ರಶಾಂತ್, ನನಗೆ ನಿಮ್ಮ ಕಾಳಜಿ ಅರ್ಥವಾಗುತ್ತೆ, ಭಯಪಟ್ಟುಕೊಳ್ಳಬೇಡಿ, ನನಗೆ ಏನೂ ಆಗಿಲ್ಲ. ನಾನು ಇವತ್ತು ಹೋಗಿ ಬಂದಿದ್ದು ಒಳ್ಳೆಯದೇ ಆಯಿತು. ಅವನ ಮನೆ ಹೇಗಿದೆ ಅಂತ ನೋಡಿಕೊಂಡು ಬಂದೆ. ಇಲ್ಲದಿದ್ದರೆ ಅವನ ಮನೆ ಹುಡುಕುವುದೇ ಒಂದು ದೊಡ್ಡ ಪಾಡಾಗಿ ಹೋಗುತ್ತಿತ್ತು. ಸುತ್ತಲೂ ಕಾಂಪೌಂಡ್ ಇದೆ, ಒಳಗಡೆ ಹೋಗುವುದಕ್ಕೆ ಮೇನ್ ಗೇಟ್ ಒಂದು ಬಿಟ್ಟರೆ ಬೇರೆ ಯಾವ ದಾರಿಯೂ ಇಲ್ಲ ಅಲ್ಲಿ ಎನ್ನುವಳು. ಆದರೂ ನೀನು ನನ್ನೊಂದಿಗೆ ಆದರೂ ಹೇಳಿ ಹೋಗಬೇಕಿತ್ತು. ಅಲ್ಲ ಅನು, ನಿನಗೆ ಭಯ ಆಗಲಿಲ್ಲವಾ ಒಬ್ಬಳೇ ಹೋಗುವುದಕ್ಕೆ? ಎಷ್ಟೊಂದು ಡೇಂಜರಸ್ ಪ್ಲೇಸ್ ಗೊತ್ತಾ? ನಿನಗೆ ಅಲ್ಲಿಗೆ ಹೋಗಲು ಧೈರ್ಯವಾದರೂ ಹೇಗೆ ಬಂತು ಎಂದು ಕೇಳಿದಾಗ, ನಾವು ಎಷ್ಟು ಲೇಟು ಮಾಡುತ್ತೀವೋ ಅಷ್ಟೇ ಅವನ ಬಳಿ ಅಮಾಯಕರು ಬಂದಿಯಾಗುತ್ತಾರೆ, ಅದಕ್ಕೆ ಹೋದೆ. ಅಲ್ಲಿಗೆ ಹೋಗೋ ತನಕ ಭಯ ಆಗಲಿಲ್ಲ. ಆದರೆ ಅವನ ಮನೆ, ಅಲ್ಲಿನ ಸೆಕ್ಯೂರಿಟಿ, ಅಲ್ಲಿನ ಕಾರುಬಾರು ನೋಡಿ ಸ್ವಲ್ಪ ಭಯ ಇತ್ತು. ಎಲ್ಲ ಕಡೆಯೂ ಸಿ ಸಿ ಟಿ ವಿ ಇದೆ ಎಂದಾಗ ಮತ್ತೆ ನಿನ್ನ ಮುಖವನ್ನು ಅಲ್ಲಿನ ಎಲ್ಲ ಸಿ ಸಿ ಟಿ ವಿಗಳಲ್ಲಿ ಬಂದಿರುತ್ತೆ ಎಂದು ಪ್ರಶಾಂತ್ ಹೇಳಿದಾಗ, ನನ್ನನ್ನು ಏನು ಅಷ್ಟೊಂದು ದಡ್ಡಿ ಅಂತ ತಿಳಿದುಕೊಂಡು ಬಿಟ್ಟಿದ್ದೀರಾ ಪ್ರಶಾಂತ್ ಎಂದು ತನ್ನ ಬ್ಯಾಗಿನಿಂದ ಆಕೆ ಹಾಕಿದ್ದ ಪ್ಯಾಂಟ್ ಶರ್ಟ್ ಮತ್ತು ಕ್ಯಾಪ್ ತೋರಿಸಿ ಹೇಳಿದಾಗ ಅವಳ ಕೆನ್ನೆ ಹಿಂಡಿದವನು, ತುಂಬ ಬುದ್ಧಿವಂತೆ ಆಗಿದ್ದೀಯಾ, ಈಗ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀಯಾ ಎಂದು ಕೇಳುವನು. ಆಗ ಅನುಜ ಅಲ್ಲಿಂದ ಎದ್ದವಳು ಓಡಾಡುತ್ತಾ, ಮೊದಲು ನಾವು ಬೆಂಗಳೂರಿಗೆ ಹೋಗಬೇಕು, ಅಲ್ಲಿ ಹೋಗಿ ಅವನ ಮನೆಯೊಳಗೆ ಹೇಗೆ ಹೋಗಬೇಕು ಅಂತ ನೋಡಬೇಕು ಎಂದು ಹೇಳಿದಾಗ ಅನು, ಇಷ್ಟೆಲ್ಲ ಮಾಡುವುದರ ಬದಲು ಪೆನ್ಡ್ರೈವ್ ಇದೆಯಲ್ಲ, ಅದನ್ನು ಪೊಲೀಸ್ಗೆ ನೀಡಿ ಇರೋ ಸತ್ಯವನ್ನು ನಾವು ಹೇಳಿದರೆ ಹೇಗೆ ಎನ್ನುವನು. ನಾವು ಪೊಲೀಸಿಗೆ ಹೇಳಿದರೆ ಅವನನ್ನು ಅರೆಸ್ಟ್ ಮಾಡುತ್ತಾರೆ ಅಂತ ಅನಿಸುತ್ತಾ ನಿಮಗೆ? ಸರಿ, ಒಂದು ಪಕ್ಷ ಅರೆಸ್ಟ್ ಮಾಡಿದರು ಅಂತ ತಿಳ್ಕೊಳ್ಳಿ, ಅವನಿಗೆ ಹೊರಗಡೆ ಬರೋದು ಗೊತ್ತಿಲ್ಲವಾ? ನಾವು ಅವನನ್ನು ಅರೆಸ್ಟ್ ಮಾಡಿಸಿದ ಮರುದಿನವೇ ಅವನು ಹೊರಗೆ ಬಂದಿರುತ್ತಾನೆ. ಅವನು ಹೊರದೇಶಕ್ಕೆಲ್ಲ ಮಕ್ಕಳನ್ನು ಕಳುಹಿಸುತ್ತಿದ್ದಾನೆ ಎಂದರೆ ಅವನಿಗೆ ರಾಜಕೀಯದವರ ಜೊತೆ, ಶ್ರೀಮಂತರ ಜೊತೆ ಮತ್ತು ರೌಡಿಗಳ ಜೊತೆ ಒಳ್ಳೆ ನಂಟಿದೆ ಅಂತ ಅರ್ಥ ಪ್ರಶಾಂತ್. ಮತ್ತೆ ಬೆಂಗಳೂರಿನಲ್ಲಿ ಸುಕನ್ಯಾ ನಡೆಸುತ್ತಾ ಇದ್ದಿದ್ದು ಸುಮ್ಮನೆ ಅವನ ಮೇಲೆ ಅಪವಾದ ಹೊರಿಸಿದಳು ಅಂತ ಅವಳ ಹೆಸರನ್ನು ಹೇಳುತ್ತಾನೆ. ಹೇಗೂ ಡಾಕ್ಯುಮೆಂಟ್ಸ್ ಎಲ್ಲ ಸುಕನ್ಯಾ ಹೆಸರಿಗೆ ಮಾಡಿದ್ದಾನೆ, ಮತ್ತೆ ಎಲ್ಲಿಂದ ಸುಕನ್ಯಾ ಸಾವಿಗೆ ನ್ಯಾಯ ಸಿಗುತ್ತೆ ಪ್ರಶಾಂತ್?
ಅದಕ್ಕೆ ಮೊದಲು ಅವನಿಗೆ ಹತ್ತಿರವಾಗಬೇಕು, ಆಮೇಲೆ ಅವನ ಮನೆಯೊಳಗೆ ಹೋಗಬೇಕು. ನಂತರ ಆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಕೆಲವು ಬಲವಾದ ಪ್ರೂಫ್ ಜೊತೆ ನಾವು ಪೊಲೀಸರಿಗೆ ಕೇಸ್ ಕೊಡಬೇಕು. ನನಗೆ ಅನ್ನಿಸುತ್ತೆ ಪೊಲೀಸಿಗೆ ಕೊಡುವ ಬದಲು ಮೀಡಿಯಾದಲ್ಲಿ ಲೀಕ್ ಮಾಡಬೇಕು, ಏನಂತೀರ ನೀವು ಎಂದು ಕೇಳಿದಾಗ ಅವಳ ಕೈ ಹಿಡಿದು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡವನು, ನೀವು ಹೇಳ್ತಾ ಇರೋದು ಸರಿ ಇದೆ ಡಿಟೆಕ್ಟಿವ್ ಅನುಜಾ ಪ್ರಶಾಂತ್ ಅವರೇ ಎಂದಾಗ ನಕ್ಕವಳು, ಪ್ರಶಾಂತ್ ಈಗ ನಾವು ಬೆಂಗಳೂರಿಗೆ ಹೋಗಬೇಕು, ಮನೆಯಲ್ಲಿ ಏನು ಹೇಳಿ ಹೋಗೋದು ಎಂದು ಕೇಳಿದಾಗ, ನನಗೂ ಅದೇ ಚಿಂತೆ, ಗೊಂಬೆ ಇನ್ನೂ ಚಿಕ್ಕವಳು, ಅವಳನ್ನು ಇಲ್ಲಿಯೇ ಬಿಡುವುದಕ್ಕೆ ಆಗಲ್ಲ, ಏನು ಮಾಡೋದು ಒಂದೂ ಅರ್ಥವಾಗುತ್ತಿಲ್ಲ ಎಂದು ಯೋಚಿಸಿದವನು ಮುಂದುವರೆದು, ಬೆಂಗಳೂರಿನಲ್ಲಿ ಹೊಸದಾಗಿ ರೆಸ್ಟೋರೆಂಟ್ ಮಾಡೋದಕ್ಕೆ ಹೋಗ್ತಾ ಇರೋದು, ಅದಕ್ಕೆ ಎಲ್ಲ ಅಲ್ಲೇ ಹದಿನೈದು ದಿವಸ ಇರಬೇಕಾಗುತ್ತೆ ಅಂತ ಸುಳ್ಳು ಹೇಳುತ್ತೇನೆ. ದೀಪ್ತಿ ಮಗು ಜೊತೆ ಬರುತ್ತೇನೆ ಅಂದರೆ ಬರಲಿ, ಪವನ್ ಏನು ಹೇಳುತ್ತಾನೆ ನೋಡೋಣ ಎಂದಾಗ, ನಿಮ್ಮ ಐಡಿಯಾ ಚೆನ್ನಾಗಿದೆ ಪ್ರಶಾಂತ್, ಇವತ್ತು ರಾತ್ರಿನೇ ಎಲ್ಲರ ಹತ್ತಿರ ಮಾತನಾಡೋಣ, ಮತ್ತೆ ಈ ವಿಷಯ ಈಗಲೇ ಯಾರಿಗೂ ಹೇಳೋದು ಬೇಡ, ಮೊದಲು ಅವನಿಗೆ ಶಿಕ್ಷೆ ಆಗಬೇಕು, ಆಮೇಲೆ ಹೇಗಿದ್ದರೂ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. ಒಂದಂತೂ ನಿಜ, ಅವನಿಗೆ ಸ್ವಲ್ಪ ಸಂಶಯ ಬಂದರೂ ಕೂಡ ನಮ್ಮ ಜೀವಕ್ಕೆ ಅಪಾಯ ತಪ್ಪಿದ್ದಲ್ಲ ಹಾಗೂ ನಮ್ಮ ಕುಟುಂಬಕ್ಕೆ ಗಂಡಾಂತರ ಆಗೋದು ಖಂಡಿತ. ಸೊ ನಾವು ಏನೇ ಮಾಡೋದಿದ್ದರೂ ಅದನ್ನು ತುಂಬ ಜಾಗರೂಕತೆಯಿಂದ ಮಾಡಬೇಕು, ಯಾರಿಗೂ ಯಾವುದೇ ರೀತಿಯಲ್ಲಿ ಸಂಶಯ ಬರದಂತೆ ಎಚ್ಚರ ವಹಿಸಬೇಕು ಎಂದಾಗ, ಸರಿ ಹಾಗೆ ಮಾಡೋಣ, ಈಗ ನೀನು ಫ್ರೆಶ್ ಆಗು, ನಾನು ಆಫೀಸಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋಗುವನು. ಫ್ರೆಶ್ ಆದವಳು ಕೆಳಗೆ ಬಂದಾಗ ಮಮತಾ ಮತ್ತು ಮಕ್ಕಳು ಎದ್ದಿರುವರು. ಮಕ್ಕಳಿಗೆ ಹಾಲನ್ನು ನೀಡಿ ತನ್ನ ಅತ್ತೆ ಮತ್ತು ದೀಪ್ತಿ ಜೊತೆ ನಗುತ್ತಾ ಮಾತನಾಡುವಳು. ಅನುಜ ಬಂದಿದ್ದು ತಡವಾಗಿದ್ದ ಕಾರಣ ಮಮತಾರವರು ಎಲ್ಲಿ ಹೋಗಿದ್ದಳು ಎಂದು ಕೇಳುವರು. ತನ್ನ ಒಬ್ಬ ಗೆಳತಿಗೆ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ಆಸ್ಪತ್ರೆಗೆ ಹೋಗಿದ್ದೆ ಅತ್ತೆ ಎಂದು ಹೇಳುವಳು. ಎಲ್ಲರ ಜೊತೆ ನಗುತ್ತಾ ಮಾತನಾಡುತ್ತಿದ್ದರೂ ಆಕೆಯ ಬುದ್ಧಿ ಮತ್ತು ಮನಸ್ಸು ಎರಡೂ ಸುಹಾಸ್ನನ್ನು ಹೇಗೆ ಮಟ್ಟ ಹಾಕಬೇಕು, ಅದಕ್ಕೆ ತಮ್ಮ ಮೊದಲನೆಯ ಹೆಜ್ಜೆ ಏನು, ತಾನು ಯಾವ ರೀತಿಯಲ್ಲಿ ಎಚ್ಚರ ವಹಿಸಬೇಕು ಎಂದು ಯೋಚಿಸುತ್ತಾ ಕೂರುವಳು. ರಾತ್ರಿ ಬಂದ ಪ್ರಶಾಂತ್ ಎಲ್ಲರೂ ಊಟಕ್ಕೆ ಕುಳಿತಾಗ ತನ್ನ ತಾಯಿಗೆ ಮತ್ತು ಪವನ್ಗೆ ವಿಷಯ ಹೇಳಿದಾಗ ಪವನ್ ನಿಜ ಎಂದು ನಂಬಿದವನು, ಬಹಳ ಒಳ್ಳೆಯ ವಿಷಯ, ನೀನು ಬೆಂಗಳೂರಿಗೆ ಹೋಗು, ನಾನು ಇಲ್ಲಿ ನೋಡಿಕೊಳ್ಳುತ್ತೇನೆ ಎನ್ನುವನು.
ದೀಪ್ತಿಯು ತಾನು ಕೆಲವು ದಿನ ಅಣ್ಣನ ಮನೆಗೆ ಹೋಗುತ್ತೇನೆ, ಆಮೇಲೆ ಬೆಂಗಳೂರಿಗೆ ಬರುತ್ತೇನೆ ಎನ್ನುವಳು. ಅನುಜ, ಪ್ರಶಾಂತ್, ಮಮತಾ ಮತ್ತು ಮಕ್ಕಳು ಬೆಂಗಳೂರಿಗೆ ನಾಳೆಯೇ ಹೋಗುವುದೆಂದು ತೀರ್ಮಾನ ಮಾಡಿಕೊಳ್ಳುವರು. ಇನ್ನು ಯಾವುದೇ ಕಾರಣಕ್ಕೂ ತಡ ಮಾಡಬಾರದು ಎಂದು ಡಿಸೈಡ್ ಮಾಡಿಕೊಳ್ಳುವರು. ಎಲ್ಲರೂ ಮಲಗಲು ರೂಮಿಗೆ ಹೋಗುವರು. ಅನುಜ ತಮ್ಮೆಲ್ಲರ ಬಟ್ಟೆಗಳನ್ನು ಜೋಡಿಸಿದವಳು ಮಕ್ಕಳನ್ನು ಮಲಗಿಸಿ, ಯಾವುದೇ ಕಾರಣಕ್ಕೂ ಅವನಿಗೆ ನಾನು ಯಾರು ಅಂತ ತಿಳಿಯಬಾರದು. ಹಾಗೇನಾದರೂ ನನ್ನ ಬಗ್ಗೆ ಅವನಿಗೆ ತಿಳಿದು ಹೋದರೆ ನನ್ನ ಕುಟುಂಬದವರಿಗೆ ಸಂಕಟ ತಪ್ಪಿದ್ದಲ್ಲ. ಸುಕನ್ಯಾಳಿಗೆ ನ್ಯಾಯ ಕೊಡಿಸುವುದರ ಜೊತೆಗೆ ನನ್ನ ಕುಟುಂಬವನ್ನು ನಾನು ರಕ್ಷಿಸಿಕೊಳ್ಳಬೇಕಾಗಿದೆ. ದೇವರೇ, ನನ್ನ ಪ್ರತಿ ಹೆಜ್ಜೆಗೂ ನೀನು ಸಹಾಯ ಮಾಡು ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು ಪ್ರಶಾಂತ್ ಜೊತೆ ತುಂಬ ಸಮಯ ಮಾತನಾಡಿ ನಂತರ ನಿದ್ರೆಗೆ ಜಾರುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.